SJ Computer channel. ಗೆಳೆಯರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ವೋಟರ್ ಐಡಿಯಲ್ಲಿ mobile number ಬದಲಾಯಿಸುವುದು ಹೇಗೆ ಮತ್ತು ಬದಲಾಯಿಸಿ ಅದನ್ನು ತಕ್ಷಣವೇ ಪ್ರಿಂಟ್ ತೆಗೆಯುವುದನ್ನು ಹೇಗೆ ಎಂದು ತಿಳಿಸುತ್ತೇವೆ. ಗೆಳೆಯರೇ, ಅದಕ್ಕೂ ಮುಂಚೆ ನಿಮ್ಮ ತಲೆಯಲ್ಲಿ ಕಳೆದು ಹೋದ VOTER ID ಅಥವಾ ಹಳೆ VOTER ID ಇದೆ, ತಕ್ಷಣವೇ ತೆಗಿಬಹುದಾ ಎಂಬ ಪ್ರಶ್ನೆ ಓಡುತ್ತಿದ್ದರೆ ಈ ವಿಡಿಯೋ ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸ್ನಲ್ಲಿ ವೋಟರ್ಸ್ ಅಂತ ಸರ್ಚ್ ಮಾಡಿ. ಕೆಳಗೆ ನೀಡಿರುವ ವೋಟರ್ ಎಲೆಕ್ಷನ್ ಕಮಿಷನ್ ಇದು ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಮೇಲೆ ನೋಡಿ, ಲಾಗಿನ್ ಅಥವಾ ಸೈನ್ ಅಪ್ ಅಂತ ಆಪ್ಷನ್ ಇದೆ. ಸೈನ್ ಅಪ್ ಅಂದರೆ ರಿಜಿಸ್ಟರ್ ಮಾಡ್ಕೋಬೇಕು ಫ್ರೆಂಡ್ಸ್. ನಂದು ಆಲ್ರೆಡಿ ಸೈನ್ ಅಪ್ ಆಗಿರೋದ್ರಿಂದ ನಾನು ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಮೇಲೆ mobile number ಹಾಕಿ, ನಂತರ ಕೆಳಗೆ ಪಾಸ್ವರ್ಡ್ ಹಾಕಿ, ಕ್ಯಾಪ್ಚಾ ಹೊಡೆಯಿರಿ. ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ಗೆ ಬಂದಂಥ OTPನ ಎಂಟರ್ ಮಾಡಿ. ಎಂಟರ್ ಮಾಡಿದ ಮೇಲೆ ವೆರಿಫೈ ಮತ್ತು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ನಾವು mobile number ಚೆಂಜ್ ಮಾಡೋ ಆಪ್ಷನ್ ನೋಡಬೇಕು. ಸೊ ಫಾರ್ಮ್ 8 ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಬರುತ್ತೆ. ನಮ್ಮದೇ ಆದರೆ ಸೆಲ್ಫ್ ಅಂತ ಕೊಡಬೇಕು, ಇಲ್ಲ ಬೇರೆಯವ್ರದ್ದಾದರೆ ಅದರ್ ಎಲೆಕ್ಟ್ರಲ್ ಅಂತ ಸರ್ಚ್. ಎಪಿಕ್ ನಂಬರ್ ಮುಂದೆ ಕ್ಲಿಕ್ ಮಾಡಿ. ನಿಮ್ಮ ಬಳಿ ಇರುವ ವೋಟರ್ ಸಂಖ್ಯೆ ಎಪಿಕ್ ನಂಬರ್ ವೋಟರ್ ಐಡಿಲಿ ಇರುತ್ತೆ, ಅದನ್ನು ನೋಡ್ಕೊಂಡು ಎಪಿಕ್ ಕಾರ್ಡ್ ನಂಬರ್ ಹಾಕ್ಬಿಡಿ. ಹಾಕಿದ ನಂತರ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ಮೇಲೆ ಅಲ್ಲಿ ಶೋ ಆಗುತ್ತೆ ನಿಮ್ಮ ಹೆಸರು, ನಿಮ್ಮ ಅಸೆಂಬ್ಲಿ ಎಲ್ಲ. ಸೊ ಎಲ್ಲ ನೋಡಿಕೊಂಡು ನಿಮ್ಮದೇ ಆಗಿದ್ರೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ "Correction of entries in existing electoral roll" ಅಂತ ಮೇಲೆ ಕ್ಲಿಕ್ ಮಾಡಿ. ಎರಡನೇದಿದೆ ನೋಡಿ, ಎರಡನೇದು ಆಧಾರ್ ಲಿಂಕ್ ಇಲ್ಲ ಅಂದರೆ ಮಾತ್ರ ಆಧಾರ್ ಮೇಲೆ ಕ್ಲಿಕ್ ಮಾಡಿ ಆಧಾರ್ ನಂಬರ್ ಹಾಕ್ಕೊಳ್ಳಿ. ನನ್ನ mobile number ಮಾತ್ರ ಚೇಂಜ್ ಮಾಡ್ತಿದ್ರೆ mobile number ಹಾಕಿ ಟಿಕ್ ಮಾಡಿ mobile number ಹಾಕ್ತಾ ಇದ್ದೀನಿ. Mobile number ಹಾಕಿ ನೆಕ್ಸ್ಟ್ ಮಾಡಿಕೊಂಡು ಪ್ಲೇಸ್ ಹಾಕಿ, ನಿಮ್ಮ ಊರು ಹೋದರೆ ಕ್ಯಾಪ್ಚಾ ಹಾಕಿ ಸೆಂಡ್ OTP ಮಾಡಿ. ನಿಮ್ಮ ಫೋನ್ಗೆ ಬಂದಂಥ OTPನ ಹಾಕಿ. OTP ಹಾಕಿದ ನಂತರ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಕೊಡಿ. ಪ್ರಿವ್ಯೂ ಆದಮೇಲೆ ಇನ್ನೊಂದ್ಸರಿ ಸಬ್ಮಿಟ್ ಕೇಳುತ್ತೆ. ಸಬ್ಮಿಟ್ ಕೊಟ್ಟರೆ ಮುಗೀತು ಫ್ರೆಂಡ್ಸ್, ನಿಮ್ಮ mobile number ಲಿಂಕ್ ಆಯಿತು. ನೀವು ಇವಾಗ ಮೊದಲನೇ ಡ್ಯಾಶ್ ಬೋರ್ಡ್ನಲ್ಲಿ ಹೋಗಿ ಎಪಿಕ್ನ download ಮಾಡ್ಕೋಬೋದು. ಈಗ download ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್. ಡ್ಯಾಶ್ ಬೋರ್ಡ್ಗೆ ಹೋಗಿ ಅಲ್ಲಿ ಇ ಎಪಿಕ್ download ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಎಂಟರ್ ಎಪಿಕ್ ನಂಬರ್ ಅಂತ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿ ನಿಮ್ಮ ಎಂಟರ್ ಎಪಿಕ್ ನಂಬರ್ನ ಎಂಟರ್ ಮಾಡಿ. ಕೆಳಗಡೆ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ಚ್ ಆಪ್ಷನ್ನ ಕೊಡಿ ಫ್ರೆಂಡ್ಸ್. ಅಲ್ಲಿ ಶೋ ಆಗುತ್ತೆ ನಿಮ್ಮ ತಂದೆ ಹೆಸರು ಮತ್ತು ನಿಮ್ಮ ಹೆಸರು.
ಕೆಳಗಡೆ ಸೆಂಡ್ OTP ಅನ್ನೋ ಇರೋ ಆಪ್ಷನ್ನ ಕ್ಲಿಕ್ ಮಾಡಿ. ಬಂದಿರೋ OTPನ ಹಾಕಿ. OTP ಹಾಕಿದ ಮೇಲೆ Download ಎಪಿಕ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, Download ಆಯಿತು. ಹೀಗಿದೆ ಹೊಸ VOTER ID. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್.